ಆಷಾಢಮಾಸ ಸಂಕಷ್ಟಹರ ಗಣಪತಿ ಕತೆ. ಗಜಾನನ ಮಹಾಗಣಪತಿ ವಿಷ್ಣುಪೀಠ. ಸಂಕಷ್ಟಹರ ಚತುರ್ಥಿ ಪೂರ್ವಕತೆ ಕೇಳಿದ ಮೇಲೆ ಈ ಮಾಸದ ಕಥೆಯನ್ನು ಕೇಳಬೇಕು. ಗಣಪತಿಯು ಹೇಳುತ್ತಾನೆ, ಆಷಾಢ ಮಾಸದಲ್ಲಿ ನನ್ನನ್ನು ಗಜಾನನ ಮಹಾಗಣಪತಿ ಎಂಬ ಹೆಸರಿನಿಂದ ವಿಷ್ಣು ಪೀಠದಲ್ಲಿ ಪೂಜಿಸಬೇಕು. ನೈವೇದ್ಯಕ್ಕೆ ಕಡುಬು, ಪಾಯಸ ಮತ್ತು ಎಳ್ಳುಂಡಿಗಳನ್ನಿಡಬೇಕು. ಈ ಪೀಠದಲ್ಲಿ ಪೂಜಿಸಿದರೆ ಸಂತಾನವಿಲ್ಲದವರಿಗೆ ಸಂತಾನ ಪ್ರಾಪ್ತವಾಗುವುದಲ್ಲದೆ ಸುಖ ಸಂತೋಷದಿಂದ ಬಾಳ್ವೆ ನಡೆಸಲು ಸಾಧ್ಯವಾಗುತ್ತದೆ. ಪೂರ್ವದಲ್ಲಿ ಈ ಕುರಿತಾಗಿ ಒಂದು ಪುರಾಣ ಪ್ರಸಿದ್ಧ ಕಥೆಯನ್ನು ಹೇಳುವೆ, ಕೇಳು. ಹಿಂದೆ ದ್ವಾಪರಯುಗದಲ್ಲಿ ಮಾಹಿಷ್ಮಾಂತಪುರ ಎಂಬ ನಗರವನ್ನು ಮಾರ್ಜಿತನೆಂಬ ಪ್ರತಾಪಶಾಲಿ ಮಹಾರಾಜನು ಆಳುತ್ತಿದ್ದನು. ಅರಸ ಬಹುಧರ್ಮಚಿತ್ತನಾಗಿ ಪ್ರಜೆಗಳನ್ನು ಕಾಪಾಡುತ್ತಾ ಸುಭಿಕ್ಷವಾಗಿ ರಾಜ್ಯವಾಳುತ್ತಿದ್ದರೂ ತನಗೆ ಸಂತಾನವಿಲ್ಲ ಎಂಬ ಕೊರಗು ಬಹಳ ಕಾಡುತ್ತಿತ್ತು. ಪಂಡಿತರು ವಿದ್ವಾಂಸರೆಲ್ಲರೂ ಮಕ್ಕಳಿಲ್ಲದ ಜನ್ಮವು ವ್ಯರ್ಥ ಎಂದು ವೇದಗಳಲ್ಲಿಯೇ ಹೇಳಿದೆ ಎಂದು ಚುಚ್ಚು ಮಾತನ್ನಾಡುತ್ತಿದ್ದರು. ಇದರಿಂದ ಮನನೊಂದು ನೆಮ್ಮದಿಗಾಣದ ಮಾರ್ಜಿತನು, ನಾನು ಯಾರಿಗೂ ಅನ್ಯಾಯ ಮಾಡಿದವನಲ್ಲ, ಅಧರ್ಮಕ್ಕೆ ತಲೆಬಾಗಿದವನಲ್ಲ, ಹೀಗಿದ್ದರೂ ನನಗೇಕೆ ಈ ಗತಿಯೆಂದು ಚಿಂತಾಕ್ರಾಂತನಾದನು. ಇದೇ ದುಃಖದಲ್ಲಿ ಮಾರ್ಜಿತನು ತನ್ನ ರಾಜಪದವಿಯನ್ನು ತೊರೆದು ಅರಣ್ಯದಲ್ಲಿ ತಪಸ್ಸಿಗೋಸ್ಕರವಾಗಿ ಹೊರಟನು. ಮಾರ್ಗದಲ್ಲಿ ಬಹುಕಾಲದಿಂದ ತಪೋನಿಷ್ಠರಾದ ಲೋಮಶರೆಂಬ ಮಹರ್ಷಿಯನ್ನು ಕಂಡನು. ರಾಜನು ಆ ಮಹಾಮುನಿವರ್ಯರಿಗೆ ಸಾಷ್ಟಾಂಗವಾಗಿ ನಮಸ್ಕರಿಸಿ ತನ್ನ ಪರಿಸ್ಥಿತಿಯನ್ನು ತಿಳಿಸಿದನು. ಈ ಕುರಿತಾಗಿ ಮಾಡಬೇಕಾದ ಯಾವುದಾದರೂ ಧರ್ಮೋಪದೇಶವನ್ನು ತಿಳಿಸುವಂತೆ ಪ್ರಾರ್ಥಿಸಿದನು. ರಾಜನ ವೃತ್ತಾಂತವನ್ನು ಕೇಳಿ ಮುನಿವರ್ಯರು, ಎಲೆ ರಾಜನೇ, ಸಮಸ್ತ ಕಾರ್ಯಸಿದ್ಧಿಪ್ರದವಾದ ಸಂಕಷ್ಟಹರ ಗಣಪತಿ ವ್ರತವೊಂದಿದೆ. ಅದನ್ನು ಶ್ರದ್ಧೆ ಭಕ್ತಿಯಿಂದ ನೀನು ಮಾಡಿದ್ದೇ ಆದರೆ ನಿನಗೆ ಸಂತಾನ ಭಾಗ್ಯವು ಪ್ರಾಪ್ತವಾಗುವುದು ಎಂದು ಹೇಳಿ ವ್ರತವನ್ನಾಚರಿಸುವ ವಿಧಾನವನ್ನೆಲ್ಲ ತಿಳಿಸಿದರು. ರಾಜನು ತುಂಬಿದ ಮನಸ್ಸಿನಿಂದ ತನ್ನ ರಾಜ್ಯಕ್ಕೆ ತೆರಳಿ ತನ್ನ ಪತ್ನಿಯೊಡನೆ ಚೌತಿಯಂದು ಸಂಕಷ್ಟಹರ ಗಣಪತಿ ವ್ರತವನ್ನು ಮಾಡಿದನು. ವ್ರತವಾಚರಿಸಿದ ಕೆಲವೇ ದಿನಗಳಲ್ಲಿ ಆತನ ಪತ್ನಿಯು ಗರ್ಭವತಿಯಾದಳು. ರಾಜನು ಸಂತೋಷಭರಿತನಾಗಿ ಇಂದಿಗೆ ನನ್ನ ಜನ್ಮ ಸಾರ್ಥಕ ಎಂದುಕೊಂಡು ತನ್ನ ಬೊಕ್ಕಸದಲ್ಲಿದ್ದ ಸಮಸ್ತ ಧನಕನಕವನ್ನು ವಸ್ತ್ರವನ್ನು ತನ್ನ ಪ್ರಜೆಗಳಿಗೆ ಕೊಟ್ಟನು. ಪ್ರತಿ ತಿಂಗಳೂ ತಪ್ಪದೆ ವ್ರತವನ್ನು ಮುಂದುವರಿಸಿ ಹೆಂಡತಿ ಮಕ್ಕಳೊಂದಿಗೆ ಸುಖ ಸಂಸಾರ ಸಾಗಿಸಿದನು ಎಂಬಲ್ಲಿಗೆ ಶ್ರೀಕೃಷ್ಣ ಯುಧಿಷ್ಠಿರ ಸಂವಾದದ ಸಂಕಷ್ಟಹರ ಗಜಾನನ ಮಹಾಗಣಪತಿಯ ಆಷಾಢ ಮಾಸದ ಕಥಾಮಹಿಮೆಯು ಸಂಪೂರ್ಣವಾಯಿತು.